ಆ್ಯಂಡ್ ಪಿನ್ ಮೀ ಅಂತ ಹೇಳ್ತೀರಾ ಚಿಂಗಾರಿ, ಹಂಡ್ರೆಡ್ ಪರ್ಸೆಂಟ್ ನಿಮಗಿಲ್ದಿರೋ ಪಿನ್ನ ಮಾಡಿಬಿಡೋಣ ಬಿಡಿ. Super support, super support. Fund five hundred ಆಯ್ತು ಸಿಸ್ಟರ್. ಹೌದಾ? Congrats Dhruti sister, very good, congrats congrats congrats. ಏನು ಗೊತ್ತಾ, ಸ್ಟಾರ್ಟಿಂಗ್ ಅಷ್ಟೇ ಸಿಸ್ಟರ್, ಆಮೇಲೆ ಸ್ವಲ್ಪ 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 ಸ್ವಲ್ಪನೇ ಆ್ಯಡ್ ಆಗ್ತಾ ಹೋಗುತ್ತೆ. ಒಂದು ಅದು ಟೈಮ್ ಬರೋ ತನಕ ಕಾಯ್ಬೇಕಷ್ಟೇ. ನೋಡೋಣ, ಆಗುತ್ತೆ, ತಲೆ ಕೆಡಿಸ್ಕೊಂಬಿಡಿ. ಒನ್ ಕೆನೂ ಬೇಗ, ಆದಷ್ಟು ಬೇಗ ಆಗಲಿ. ಪ್ರಕೃತಿ ಸಿಸ್ಟರ್ ಸೂಪರ್ ಲೈವ್ ಅಂತ ಹೇಳ್ತೀರಾ. ಚಿಂಗಾರಿ ಶೆಟ್ಟಿ ಸಿಸ್ಟರ್ ಸೂಪರ್ ಸಪೋರ್ಟ್ ಇದ್ದಾರೆ. Latha super support, thanks a lot Chini, thank thanks a lot. Your voice is so nice. ಹೌದಾ ಪ್ರಕೃತಿ ಸಿಸ್ಟರ್? ನಾನು ಸ್ಟಾರ್ಟಿಂಗ್ ನನಗೆ ಆ ಥರ ಹೇಳಿದಾಗ ಏ ಸುಮ್ಮನೆ ಹೇಳ್ತಿದ್ದಾರೆ, ನಾವು ತಮಾಷೆಗೆ ಹೇಳ್ತಿದ್ದಾರೆ ನಾವು ಈ ಥರ ಅನ್ಕೊಂತ ಇದ್ದೆ. ಇಲ್ಲ, ಇತ್ತೀಚೆಗೆ ಸುಮಾರು ಜನ ಹೇಳಿದ್ರು, ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ. Thanks a lot, ವಾಯ್ಸ್ಗೆ ಕಾಂಪ್ಲಿಮೆಂಟ್ ಸಿಕ್ಕಿದ್ದು. <laughs> ನೈಸ್ ನೈಸ್ ಅಂತ. ದೀಪಾ ಸಿಸ್ಟರ್ ಪಿನ್ ಮಾಡಿ ಸಿಸ್ಟರ್. ಅಯ್ಯೋ, ಇವಾಗಷ್ಟೇ ನಾನು ಇವ್ರಿಗೆ ಪಿನ್ ಮಾಡಿದ್ದೀನಿ. ಒಂದು ಐದು ಹತ್ತು ನಿಮಿಷ ದೀಪಾ ಸಿಸ್ಟರ್ ಪಿನ್ ಮಾಡ್ತೀನಿ. ಆ್ಯಂಡ್ ಲತಾ ರಾಣಿ ಇವ್ರು ಇದ್ದಾರೆ ನೋಡು, ಯಾರು ಧೃತಿ ಸಿಸ್ಟರ್ಗೆ ಗಿಫ್ಟ್ ಕೊಡಿ ಅಂತ ಹೇಳಿ, ನೀವು ಇಬ್ಬರು ಬಂದಿರಲಿಲ್ಲ, ಅವ್ರಿಗೆ ಗಿಫ್ಟ್ ಕೊಡು ಚಿನ್ನಮ್ಮ, ನೆನ್ನೆ ಇಸ್ಕೊಡ್ತೀನಿ ಅಂತ ಹೇಳಿದ್ದೆ. ಆ್ಯಂಡ್ ಪ್ರಕೃತಿ ಸಿಸ್ಟರ್ ಏನು ಮಾಡ್ತಾ ಇದ್ದೀರಾ, ನಗ್ತಾ ಇದ್ದೀರಾ? ಹಾಂ, Chingari Chetty sister super support. And super ಸಪೋರ್ಟಲ್ಲಿ ಲತಾ sister, Lata ಇದ್ದಾಳೆ, ಪ್ರಕೃತಿ sister thanks a lot, thanks a lot. Guru bro hi ma'am, ಹೇಗಿದ್ದೀರಾ? ಟೀ ಕುಡಿದ್ರಾ ಬ್ರದರ್? ಇಲ್ಲ ಬ್ರದರ್, ನಾನು ಮುಗಿಸ್ಕೊಂಡು ಏನೋ ಲೈವ್ ಮುಗಿಸ್ಕೊಂಡು, ನೀವು ಕುಡ್ಕೊಂಡು ಬಂದ್ರಾ? ಕಾಫಿ ಟೀ ಎರಡು ಮುಗಿಸ್ಕೊಂಡು ಬಂದ್ರಾ? ಹೇಗಿದ್ದೀರಾ ಬ್ರದರ್, ಆರಾಮಿದ್ದೀರಾ? ಹ್ಞೂ, thanks a lot. ನಾನು ಲೈವ್ಗೆ ಬಂದು ಸಪೋರ್ಟ್ ಮಾಡ್ತಿದ್ದೀರಾ, ಎಸ್ಪೆಷಲಿ ನಿಮ್ಮ ಪ್ರೀಷಿಯಸ್ ಟೈಮ್ ನಮ್ಮ ಲೈವಿಗೆ ಕೊಡ್ತಾ ಇರೋದೇ ತುಂಬ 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 great. Thanks a lot once again. Ganga sister ಎಲ್ಲೋಗ್ಬಿಟ್ರಿ? Hi sis ಅಂತ ಬಂದ್ರಪ್ಪ. Thanks a lot Ganga sister, welcome to my live, thank you so much. Hello ಅಂತ ಹೇಳ್ತಾರೆ. ಹಲೋ ಸಿಸ್ಟರ್, ಹೇಗಿದ್ದೀರಾ? ಆರಾಮಿದ್ದೀರಾ? ಊಟ ಆಯ್ತಾ? ಕಾಫಿ ಆಯ್ತಾ? ಗುರು ಬ್ರೋ ಗಿಫ್ಟ್ ಮಾಡಿ ರಿಟರ್ನ್ ಮಾಡ್ತೀನಿ ಅಂತ ಚಿಂಗಾರಿ ಕೇಳ್ತಾವ್ರು ನೋಡಿ. ಯಾರೆಲ್ಲ ಕನೆಕ್ಟ್ ಆಗಿಲ್ಲ ಪ್ಲೀಸ್ ಕನೆಕ್ಟ್ ಆಗಿ, ನಾವು ಕೂಡ ಹಾಕ್ತೀವಿ ಅಂತ ನಮ್ಮ ದೀಪಾ ಸಿಸ್ಟರ್ ಹೇಳ್ತಾರೆ. ಗೈಸ್, ಯಾರೆಲ್ಲ ಕನೆಕ್ಟ್ ಆಗಿಲ್ಲ ಪಟಾಪಟ್ನೆ ಕನೆಕ್ಟ್ ಆಗಿ ಹೆಸರು ಕೂಡ ಹೇಳಿ, ನಾನು ಕೂಡ ಸಪೋರ್ಟ್ ಮಾಡ್ತೀನಿ. ಹಾಗೆ ಲೈಕ್ ಯಾರು ಕೊಡೋದು ಮರ್ತಿದ್ದೀರಾ, ಲೈಕ್ ಕೊಡಿ. ನಮ್ಮ ಗುರು ಬ್ರದರ್ ಲೈಕ್ ಕೊಟ್ರಾ? ಹಾಯ್ ಗುರು ಬ್ರೋ, ಪ್ರಕೃತಿ ಸಿಸ್ಟರ್ ಕರೀತಾರೆ ನೋಡಿ. ಕಾಫಿ ಆಯ್ತಾ ಸಿಸ್ಟರ್? ಕಾಫಿ ಆಗಿಲ್ಲ ಸಿಸ್ಟರ್, ಈ ಲೈವ್ ಮುಗಿಸ್ಕೊಂಡು ಕಾಫಿ ಕುಡಿಯೋಣ ಅಂತ ಅನ್ಕೊಂಡು. ಗಿಫ್ಟ್ ಕೊಡಿ, ಗಿಫ್ಟ್ ನಾನು ಕೂಡ ಕೊಡ್ತೀನಿ ಅಂತ ಹೇಳ್ತಾರೆ ನಮ್ಮ ದೀಪಾ ಸಿಸ್ಟರ್. ಸೂಪರ್ ಸಪೋರ್ಟಲ್ಲಿ ರಾಣಿ, thanks a lot Chinnamma Rani, Latha thank you, thank you. Sneha ಅವರೇ, ಮಾರ್ಚ್ ಸೆಕೆಂಡ್ ಮದುವೆ ಸೆಲೆಬ್ರೇಷನ್ ಸೂಪರ್ ರೀ. ಹೌದಾ? Thank you, thank you so much. ಏನು ಗೊತ್ತಾ ಬ್ರದರ್, ಪ್ರೀತಮ್ ಬ್ರದರ್, ಎಲ್ಲ ನೋಡ್ಬಿಟ್ಟು ಅದನ್ನ ನನ್ನ ತಮ್ಮ ಎಲ್ಲ ಮಾಡಿಸ್ಕೊಂಡು ಬಂದು ಇಟ್ಟಿದ್ದ. ಸೊ ಅಂದ್ರೆ ಮಾತಾಡ್ತಾ ಮಾತಾಡ್ತಾ ಟೈಮ್ ಹೋಗಿದ್ದೆ ಗೊತ್ತಾಗ್ಲಿಲ್ಲ. ಓ ಇನ್ನೇನು ಬಿಡತ್ಲಾಗ ನಾಳೆ ಮಾಡೋಣ ಅಂತ ಅನ್ಕೊಂಡಿದ್ವಿ. ಸೊ ನೈಟು ಇನ್ನೇನು ಮಲ್ಗೋದ್ಕಿಂತ ಮುಂಚೆ ಪ್ರಿಪ್ರೇಷನ್ ಒಂದ್ಸತಿ ಟ್ರೈ ಮಾಡೋಣ ಅಂತ ಮಾಡಿದ್ದು. ಸೊ ತುಂಬಾ ಚೆನ್ನಾಗಿ, ಎಷ್ಟು ಗೊತ್ತಾ ಬ್ರದರ್, ತರ್ಟೀನ್ ಮಿಲಿಯನ್ ವ್ಯೂಸ್ ಆಗಿದೆ ಇದರಲ್ಲಿ ಇನ್ಸ್ಟಾನಲ್ಲಿ. ಸಿಕ್ಕಾಪಟ್ಟೆ ಖುಷಿ ಆಯ್ತು ನನಗೆ. ಒನ್ ಕೆ ಟೂ ಕೆ ಹೋಗೋದೇ ಕಷ್ಟ ಇತ್ತು, ಅಷ್ಟೊಂದು ಹೋಯ್ತಲ್ಲ ಅನ್ನೋದೇ ಬಹಳ ಬಹಳ ಖುಷಿ. ಅದಾದ್ಮೇಲೆ ಈಗ ಸಬ್ಸ್ಕ್ರೈಬರ್ಸ್ ಕೂಡ ಆ್ಯಡ್ ಆಗಿ, ಸಾರಿ ಫಾಲೋವರ್ಸ್ ಕೂಡ ಬರ್ತಾ ಇದ್ದಾರೆ ಈಗ ನಿಧಾನಕ್ಕೆ. ಎಲ್ಲ ವ್ಯೂಸು ಕೂಡ ಐನೂರು ಆರ್ನೂರು ಈ ಥರ ಇರೋದು ಈಗ ಬೇಸಿಕ್ ಒಂದ್ ಎರಡ್ ಸಾವಿರ ಎರಡುವರೆ ಸಾವಿರ ತನಕ ಬರ್ತಾ ಇದೆ. ಅದಕ್ಕೆ ಬ್ರದರ್ ಅಲ್ವಾ ಸ್ವಲ್ಪ ಕಾಯ್ಬೇಕು, ತಾಳ್ಮೆ ಇರಬೇಕು ಅಂತ ಹೇಳೋದು. ಹೇಗಿದ್ದೀರಾ ಸೀಸ್ ಅಂತ ಹೇಳ್ತಾರೆ. ಹ್ಞೂ ಸಿಸ್ಟರ್ ಚೆನ್ನಾಗಿದೆ, ನೀವ್ ಹೇಗಿದ್ದೀರಾ ಗಂಗಾ ಸಿಸ್ಟರ್? ಆರಾಮಿದ್ದೀರಾ? ಹುಷಾರಾದ್ರೆ ನೀವು? ಹುಷಾರಿಲ್ಲ ಅಂತ ಹೇಳ್ತಾ ಇದ್ರಿ. ನೈಸ್ ಅಂತ ಹೇಳ್ತಿದ್ದೀರಾ ಪ್ರಕೃತಿ ಸಿಸ್ಟರ್, ಸೂಪರ್ ಸಪೋರ್ಟ್ ಇದ್ದಾರೆ. Thanks a lot, thanks a lot.
And Latha super support, thank you Chinnamma. ಇನ್ನೂ ಸ್ವಲ್ಪ ಹೊತ್ತು ನಿನ್ನ ಸಪೋರ್ಟ್ ಬೇಕು. Chinnu sister, hi hi hi, welcome to my live. Chinnu sister ಬಂದರೆ ಗೈಸ್, ಯಾರೆಲ್ಲ ಕನೆಕ್ಟ್ ಆಗಿಲ್ಲ ನಮ್ಮ ಚಿನ್ನು ಸಿಸ್ಟರ್ಗೆ ಪಟಾಪಟ್ನೆ ಕನೆಕ್ಟ್ ಆಗಿ ಅವ್ರು ಕೂಡ ರಿಟರ್ನ್ ಮಾಡ್ತಾರೆ. ಹಾಯ್ ಗಂಗಾ ಸಿಸ್ ಅಂತ ಪ್ರಕೃತಿ ಸಿಸ್ಟರ್ ಕರೀತಾರೆ ನೋಡಿ. ಗಂಗಾ ಸಿಸ್ಟರ್ ಮಾತಾಡಿಸಿ ಮಾತಾಡಿಸಿ ಪ್ರಕೃತಿ ಸಿಸ್ಟರ್ನ. ಗಂಗಾ ಅವ್ರೆ, ಟೀ ಆಯ್ತಾ? ಹೇಗಿದ್ದೀರಾ? ಪ್ರೀತಮ್ ಬ್ರದರ್ ಕೇಳ್ತಾರೆ, ಹೇಗಿದ್ದೀರಾ? ಆರಾಮಾದ್ರ ನೀವು? Good evening sister, very good evening Ganga Chinnu sister. Coffee ಮುಗಿಸ್ಕೊಂಡು ಬಂದ್ರಾ? ಕಾಫಿ ಆಯ್ತಾ? ಟೀನಾ ಕಾಫಿನಾ ನಿಮ್ಮದು? ಲೈಕ್ ಡನ್ ಸಿಸ್. ಹೇಳದೆ ಬೇಡ ಸಿಸ್ಟರ್, ಮರ್ತಿರ್ತೀವಷ್ಟೇ. ನಾನು ಸಿಕ್ಕಾಪಟ್ಟೆ ಮರ್ತೋಗಿರ್ತೀನಿ, ಕಮೆಂಟ್ಸ್ ಹಾಕೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟು ಮರ್ತಿರ್ತೀನಿ. ಅದಾದ್ಮೇಲೆ ಕೊಡ್ತೀನಿ. ಅದಕ್ಕೆ ನಾನು ಹೇಳೋದು, ಯಾರೆಲ್ಲ ಕೊಟ್ಟು ಕೊಡೋದು ಮರ್ತಿರ್ತೀರ ಲೈಕ್ ಕೊಡಿ ಅಂತ ಹೇಳ್ಬಿಟ್ಟು. ಸೊ ಯಾರೆಲ್ಲ ಮರ್ತಿದ್ದೀರಾ, ಇವಾಗಲೂ ಹೇಳ್ತಿದ್ದೀನಿ, <laughs> ಲೈಕ್ ಕೊಡಿ, ಕನೆಕ್ಟ್ ಆಗಿ ಆ್ಯಂಡ್ ಕಮೆಂಟ್ ಮಾಡಿ ರಿಟರ್ನ್ ಮಾಡ್ತೀನಿ ಅಂತ ಹೇಳ್ತವ್ರೆ ನಮ್ಮ ಪ್ರಕೃತಿ ಸಿಸ್ಟರ್. ಗಿಫ್ಟ್ ಕೊಡ್ಸಿ ಅಕ್ಕ ಚಿಂಗಾರಿ ಚಿಟ್ಟೆ. ಸೊ ಯಾರೆಲ್ಲ ನಮ್ಮ ಚಿಂಗಾರಿ ಚಿಟ್ಟೆ ಕನೆಕ್ಟ್ ಆಗಿಲ್ಲ, ಪ್ಲೀಸ್ ನಾನು ಪಿನ್ ಮಾಡಿದ್ದೀನಿ, ಈಗ ಕನೆಕ್ಟ್ ಆಗಿ ಸಪೋರ್ಟ್ ಮಾಡಿ. ಸೂಪರ್ ಲೈವ್ ಅಂತಾರೆ ಪ್ರಕೃತಿ ಸಿಸ್ಟರು. ಸೂಪರ್ ಸಪೋರ್ಟ್. ವಿಡಿಯೋ ನೋಡಿ, ವಿಡಿಯೋಗೆ ಸಂಬಂಧಪಟ್ಟ ಮೆಸೇಜ್ಗಳನ್ನು ಹಾಕಿ ದೀಪಾ ಸಿಸ್ಟರ್ ಕೇಳ್ತವ್ರೆ. ಸೊ ಕನೆಕ್ಟು ರಿಟರ್ನು ಏನು ಮಾಡಬೇಡಪ್ಪ, ಸಂಬಂಧಪಟ್ಟಿರೋ ವಿಡಿಯೋಗೆ ಸಂಬಂಧಪಟ್ಟಂತೆ ಕಮೆಂಟ್ ಹಾಕಿ ಅಂತ ಕೇಳ್ತಾರೆ. ಸೊ that ಅವರಿಗೆ ಯೂಸ್ ಆಗುತ್ತೆ. ಹಾಂ, ಸೂಪರ್ ಸಪೋರ್ಟಲ್ಲಿ ನಮ್ಮ ಚಿಂಗಾರಿ ಗುರುಶೆಟ್ಟಿ ಬ್ರದರ್ ಚಿಂಗಾರಿ ಚಿಟ್ಟೆ ಡನ್ ಅಂತ ಹೇಳ್ತಾರೆ ನೋಡಿ. ಬಂದೇ ಬಿಡ್ತಪ್ಪ ಒಂದು ಗಿಫ್ಟ್, ಕೊಡಲ್ಲ ಕೊಡಲ್ಲ ಅಂತ ಹೇಳ್ತಾರೆ ನೋಡಿ. ಎಷ್ಟು ಚೆನ್ನಾಗಿ ಬಂತು, ನೀವು ಕೇಳ್ದಲ್ಲೇ ಕೊಟ್ಟಿದ್ದಾರಲ್ಲ ಸಿಸ್ಟರ್ ಚಿಂಗಾರಿ ಚಿಟ್ಟೆ. ಹ್ಞೂ ಫೈನ್ ಸೀಸ್ ಅಂತ ಗಂಗಾ ಸಿಸ್ಟರ್ ಹೇಳ್ತಿದ್ರು. ಏನಾಗಿತ್ತು? ಮಾತಾಡ್ಸಿ ಅಕ್ಕ. ಯಾರನ್ನು ಮಾತಾಡ್ಸೋಣ ಚಿಂಗಾರಿ ಚಿಟ್ಟೆ ಸಿಸ್ಟರ್? <laughs> ಚಿಕ್ಕು ಸಿಸ್ಟರ್ ಬಂದ್ರ? ಹಲೋ ಚಿಕ್ಕು ಸಿಸ್ಟರ್, ಲೈಕ್ ಡನ್ ಅಂತ ಬಂದ್ರ? Thanks a lot and welcome to my live. ಹೇಗಿದ್ದೀರಾ ಸಿಸ್ಟರ್, ಆರಾಮ? ಆ್ಯಂಡ್ ಲತಾ ಸಿಸ್ಟರ್ ಲೈವಲ್ಲಿ ನಾನು ಬಂದಂಗೆ ನೀವಿರೋದೇ ಇಲ್ಲ ಒಂದೊಂದ್ಸರ್ತಿ, ಇಲ್ಲ ನಾನೇ ಬಂದು ಹೋಗ್ಬಿಟ್ಟಿರ್ತೇನೆ. ಸೂಪರ್ ಲೈವ್ ಸಿಸ್ ಅಂತ ಹೇಳ್ತಾರೆ. Thanks a lot Prakruthi sister. And ಮರ್ತೋತು, ನಮ್ಮ ಪ್ರಕೃತಿ ಸಿಸ್ಟರ್ದು ಯಾವ ಊರು ಸಿಸ್ಟರ್?